ಪೆಂಡಿಂಗ್ ಎಷ್ಟು? ಪೆಂಡಿಂಗ್ ಎಷ್ಟು? ಪೆಂಡಿಂಗ್ ಎಷ್ಟು? ಇಲ್ಲ, ಓಪನ್ ಮಾಡಿ ಸರ್. ಮಾಡಿ ಮಾಡಿ ಮಾಡಿ. ಪೆಂಡಿಂಗ್ ಎಷ್ಟು? ಕಾಸ್ಟ್ ಅದು.
ಅಲ್ಲೇನಾಯ್ತು ನೀವು
ಓನ್ಲಿ ಎಷ್ಟೇ ಕಾಸ್ಟಾ? ಸಿಕ್ಕಾಪಟ್ಟೆ ಸಮಸ್ಯೆನೇ ಇತ್ತು.
ಚಲೋ ಕೆಲಸ ಮಾಡಿ ನಾವು ಡೆಫಿನೆಟ್ಲಿ ಅಪ್ರಿಷಿಯೇಟ್ ಮಾಡ್ತೀವಿ.
ಸರ್, ಆನ್ಲೈನ್ ಇಂದಿರಾ ಪಿಂಚಣಿ.
ಇವು ರಿಸೀವ್ ಆಗಿದೆ, ಈಗ ಡಿಸ್ಪೋಸ್ ಆಗಿದ್ದೆ. ಈತ ಎಲ್ಲಿ ಗೊತ್ತಾಗುತ್ತಾ ರಿಸೀವ್ ಯಾವತ್ತಂತ ಐತಿ ತೋರಿಸಿ. ಇದು 11 1ನೇ ತಾರೀಕು ಡಿಸ್ಪೋಸ್ ಆಗಿದ್ದು. ಇನ್ನು ಮತ್ತೆ ಎಲ್ಲಿ ಹೋಗ್ಬೇಕಂತ ನೋಡಕ್ಕೆ, ಅದು ನೋಡಕ್ಕೆ ನಾವು ಮತ್ತೆ ಬೇರೆ ಕಡೆ ಹೋಗ್ಬೇಕು. ಹಾಂ, ಅದಕ್ಕೊಂದು ತೊಗೊಂಬ.
ಮಾಡ್ಕೊಂಡು.
ಈ ಸ್ಕೂಲ್ ಸ್ಟಾರ್ಟ್ ಆತಂದ್ರೆ ಇವು ಬೇಕಾಗ್ತಾವ. ಕಾಲೇಜು ಸ್ಕೂಲ್ ಸ್ಟಾರ್ಟ್ ಆತಂದ್ರೆ ಜಾತಿ ಆದಾಯ ಪ್ರಮಾಣ ಪತ್ರ. ನಾವು ಹುಡುಗರಿಗೆ ಎದಕ್ಕೆ ಫ್ರೀ ಕನ್ಸೆಷನ್ ಸಿಗಬೇಕು. ಹಾಂ, ಅದಕ್ಕಿಂತ ಫ್ರೀ ಹೆಲ್ತ್ ಇಲ್ಲೇ ಕೊಡೋದಾಗಬಾರ್ದು ಅಂತ.
ಸರ್, ಪಿಂಚಣಿಗೆ 5,000 ರೂಪಾಯಿ ತಗೋತಾರೆ ಸರ್ ಮಿನಿಮಮ್ ಸರ್. ಏಜೆಂಟ್ ಇಟ್ಕೊಂಡು ಸರ್, ಇವ್ರೊಂದು 1,000 ತಗೋತಾರೆ, 2,000 ತಗೋತಾರೆ ಗೊತ್ತಿಲ್ಲ ಸರ್. ಮಿನಿಮಮ್ 5,000 ರೂಪಾಯಿ ಸರ್ ಪಿಂಚಣಿ ಮಾಡ್ಬೇಕು ಸರ್.
ಈ ಏಜೆಂಟ್ಗಳ ಹೆಸರು ಗೊತ್ತಾಗುತ್ತಾ ನಿಮಗೆ?
ಏಜೆಂಟ್ ಇಲ್ಲ ಸರ್, ಸುಮಾರು ಏಜೆಂಟ್ ಇದ್ದಾರೆ ಸರ್.
ಏ ಕೊಡ್ರಪ್ಪ ಲಿಸ್ಟ್, ನಮ್ಗೇನೈತಿ?
ಯಾಕೆ ಏಜೆಂಟ್ಗರು ಸಪೋರ್ಟ್ ಕೊಟ್ಟರೆ ಸರ್ ಸರ್, ಮೇನ್ ಇಟ್ಕೊಂಡು ಇವರೇ ಕೊಡಿರ್ತಾರೆ ಸರ್.
ಸರ್, ಅವ್ರು ನಾಲ್ಕೈದು ಸಲ ಬಂದು ಸರ್, ಇವರು ದಿನ ಏನು ಮಾಡಿಲ್ಲ.
ಏ, ಇದು ಎಲ್ಲ ನೋಡ್ತೀವಂತ, ಅವ್ರದ್ದೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡೇ ಹೋಗ್ತೇವೆ ಅಂತೀವಿ. ಏನಿದು? ಯಾವ ಕಡೆ ಐತಿ ನಿಮ್ಮ ಕೆಲಸ? ಇವ್ರ ಕಡೆನಾ? ಏನಾಗೈತೆ ಹೇಳಪ್ಪ ಇದು.
ಆಧಾರ್ ಕಾರ್ಡ್.
ಏನಿದು ಏನದು? ವೃದ್ಧಾಪ್ಯ ವೇತನ?
ಸರ್, ಸರ್, ಮುಂದೆ ಬರ್ರಿ ಸರ್, ಮುಂದೆ ಬರ್ರಿ ಸರ್. ಸರ್, ಬರ್ರಿ, ಮುಂದೆ ಬರ್ರಿ.
ಇಲ್ಲಿ ಕಿಶದಾಗ ಅದ ನೋಡು ಮತ್ತೆ. ರೊಕ್ಕ ತೆಗಿ.
ಮಾಹಿತಿ ಇರಂಗಿಲ್ರಿ, ಜಾತ್ರೆ ಬಂದ್ರೆ ಹಿಡಿತಾರೆ ನಮ್ಗೆ.
ಈ ಕಡೆ, ಈ ಕಡೆ, ಇಲ್ಲಿ ಇಲ್ಲ ಅದಾವ ಕೊಡು. ಅದೇ ಅದ ಮುಂದೆ ಅದ.
ಇದು ಆಧಾರ್ ಕಾರ್ಡ್. ಏನದು?
ಏನು 17 ಏನಾಯ್ತು ಅಂತ ನಾವು ಪ್ರಶ್ನೆ
ಎದ್ರದ್ದು ಏನಂದ್ರೆ
ಡೋಲಿ ರೀ, ಡೋಲಿ.
ಕೊಟ್ರಿಲ್ಲ ಆಧಾರ್ ಕಾರ್ಡ್?
ಹಾಂ.
ಸಪ್ ಸರ್, ಒಂದು ಸರ್. ಡೋಲಿಗೆ ಎಟ್ ಕೊಟ್ರಿ ರೊಕ್ಕ ಟೋಟಲ್ ರೀ?
ಹೋರಿ.
ಡೋಲಿಗೆ ಎಟ್ ಕೊಟ್ರಿ ಡೋಲ್ ಮಲಕ್ ರೀ?
ಎಲ್ರಿ?
ಮೊದಲಿಗೆ ಎಟ್ ಕೊಟ್ರಿ ಅಮೌಂಟ್?
ಎಲ್ಲಿ ಯಾರೂ ಇಲ್ರಿ ಇಲ್ಲಿ.
ಇಲ್ಲ, ಮೊದಲಿಗೆ ಮಾಡಕ್ರಿ.
ಮೊದಲಿಗೆ ಮಾಡಲಾಕ್ರಿ.
ಅಲ್ಲ, ನಮ್ಮ ಮನ್ಯಾಗ ಅವ್ರು ಹಿರಿಯರು ಇರ್ತಾರೆ, ಅವ್ರು ಮಾಡ್ಯಾರ್ರಿ.
ಅದೇ ಎಟ್ ಕೊಟ್ಟಾರ ಹೇಳ್ರಿ.
ನಿಮ್ಕಿಂತ ಇವ್ರಿಗಿಂತ ಬಿಡು, ಇಲ್ಲ.
ಅವ್ರು ಎಟ್ ಕೊಟ್ಟಾರ ಯಾರಿಗೂ ನನಗೆ ಫೋನ್ ಇಲ್ಲ. ಸುಮ್ಮನೆ ಸುಳ್ಳು ಹಂಗೆ ಹೇಳ್ಬೇಕು, ಹೌದಲ್ರಿ?
ನನಗೆ ಹೇಳಿರಲ್ಲ ಮನೆ ಕರೆದ ಒಮ್ಮೆ ನೆನಪದಲ್ಲ ನನಗೆ ಫೋನ್ ಹಿಡಿದಿರಲ್ಲ ನನಗೆ.
ಏ, ಯಾಕಿಲ್ಲ, ನನ್ನ ನೆನಪು ಆಗಲ್ಲ ನಾನು.
ನನ್ನ ಫೋನ್ ಹಿಡಿದಿರಲ್ಲ, ನನ್ನ ಫೋನ್ ಹಿಡಿದಿರಲ್ಲ.
ಇವ್ರದ್ದೇನಂತ ಕೇಳ್ರಿ.
ಇಷ್ಟು ಪೆಂಡಿಂಗ್ ಇವೆಲ್ಲ.
ಇಲ್ಲ, ಮೊದಲೇ ಮೊನ್ನೆ ಹೇಳ್ಯಾರ ನಂಗೆ ನೀವು ತೋಲತ್ತ.
ಈಗ ಬಿಡು, ಅವ್ರದ್ದು ಕೇಳಲಿ.
12 ಪೆಂಡಿಂಗ್ ಇದಾವ. ಇವು ಓ, ಈಗ 21 ದಿವಸ ಇನ್ನ ಆಗಿಲ್ಲ ಅಂತ ನಿಮ್ ಲೆಕ್ಕ ಈಗ, ಅಲ್ವಾ? ಮ್ಯಾಕ್ಸಿಮಮ್ ಎಷ್ಟು ಇರ್ತೈತಿ?
ಯಾಕೆ ನಂಗೆ ತಕತ್ತೇನೆ ಹಿಂಗಾಯ್ತು ಅಂತ ಸೀದಾ ಹೋಗ್ತೀನಿ.
ಲೈವ್ ಬೇರೆ, ನ್ಯೂಸ್ ಮಾಡೋದೇ ಬೇರೆ.
ನ್ಯೂಸ್ ಮಾಡಿದ್ರೆ ಬೇರೆ, ಲೈವ್ ಬೇರೆ.
ಲೈವ್.
ಈಗ 21 ಮ್ಯಾಕ್ಸಿಮಮ್ ಅನ್ಕೋತೀಯ? 21 9 ಎಷ್ಟು?
ಯಾರು ರೀ? ರಶೀದ.
ಏನ್ ಕಾರಣ?
ರಸೀದ್ ಹೇಳ್ತಾರ.
ಅವ ರಶೀದ್ ಅವ್ರು ಮತ್ತೊಂದು ಐಡಿ ಮಾಡ್ಕೊಂಡು ಲೈವ್ ಕೂತಾನೆ.
ನಿಮ್ ಲಾಗಿನ್ ಇದ್ದಿದ್ದು Deputy tahsildar ಯಾವ ಡೆಪ್ಟಿ ತಹಶೀಲ್ದಾರ್?
BSN.
ನಿಮ್ದಂತ ನಿಮ್ಮ ಊರ್ ಮಂದಿ ಅಂತ ಹೇಳಿದ್ರು.
ಹುಡ್ಕ್ಯಾಡ್ಕೊಂಡು ಸಿಗ್ಲಿಲ್ಲ.
ಯಾರ ಲಾಗಿನ್ದಾಗ ಓದಿದ್ರು? ತಹಶೀಲ್ದಾರ್ ಲಾಗಿನ್ ಅಂತ ಈಗ ಯಾರು ಹೇಳೋರು? ಇವನು ಹೊತ್ಕೊಂಡ ಬರ್ಬೇಕಂತ ಇಲ್ಲಿಗೆ ಅದು ಹೇಳ್ಬೇಕಂದ್ರೆ ಇದಕ್ಕೆ ಹೇಳ್ಬೇಕಂದ್ರ
ಸಮಸ್ಯೆ.
ಆಯ್ತು. ಈಗ ಅಸಿಸ್ಟೆಂಟ್ ಕಮಿಷನರ್ ಲಾಗಿನ್ದಾಗ ಪೆಂಡಿಂಗ್ ಅದಾವ ಅಂತ ಹೇಳಿದಲ್ಲ.
ಫೋನ್
ಅಸಿಸ್ಟೆಂಟ್ ಕಮಿಷನರ್ ಲಾಗಿನ್
ಒಂದೇ ಮಾಡ್ತಾರೆ.
ಹೌದು ಶರಣಗೌಡ್ರ, ನನ್ನ ನಂಬರ್ ಯಾಕೆ ಕೊಟ್ರಿ?
ಅಥವಾ ಯಾರಾದ್ರೂ ಬೇರೆ? ಈಗ 8 ಕೇಸ್ ಪೆಂಡಿಂಗ್ ಅದಾವ. ಅಸಿಸ್ಟೆಂಟ್ ಕಮಿಷನರ್ನೇ ಕೇಳ್ಬೇಕು ಅಥವಾ ನಿಮ್ಗೆ ಯಾರು
ಯಾರು ಏನೈತ್ರಿ?
ಬರ್ರಿ.
ಏನೈತೆ ಈಗ?
ರೊಕ್ಕ ತೊಂದನಪ್ಪ ಅವ.
ತಮ್ಮ, 9 ತಾರೀಕಿಗೆ ಅಟ್ರಾಸಿಟಿ ಕೇಸ್ ತಮ್ಮ.
ರಿಜೆಕ್ಟ್ ಮಾಡ್ಬಿಡು.
12 9 ತಾರೀಕು ಅಟ್ರಾಸಿಟಿ ಕೇಸ್
ಈಗ ನಾನು ಎಲ್ಲ ಕೊಡ್ಬೇಕು.
ಕೊಡೋ ಜವಾಬ್ದಾರಿ ಕೊಟ್ಟ ಮ್ಯಾಗ ಮಾಡಿಲ್ಲ ಅಂದ್ರೆ ನಿಮ್ ತಪ್ಪು, ಕೊಡ್ಲಿಲ್ಲ ಅಂದ್ರೆ ನಿಮ್ದೇನು ತಪ್ಪಿಲ್ಲ.
ಅದು ಹೋಗಿ ಬಿಡೋ ಲೆಟರ್ ನೀವು ಇಬ್ರು ಬರ್ರಿ.
21 ದಿವಸ ಇದು ಸಕಾಲ ಅಂತ ಮಾಡಿದ್ಯಾ, ಯಾವ ಉದ್ದೇಶ ಮಾಡಿದ್ದೆ? ಇಲ್ಲ, ಕೊಡ್ಲಿಲ್ಲ ಅಂದ್ರೆ ಅವ್ರ ತಪ್ಪಪ್ಪ ಅದು. ನೀವು ಅವಾಗ ನಾವು ನಿಮ್ಮನ್ನು ಬ್ಲೇಮ್ ಮಾಡಕ್ ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಬ್ಲೇಮ್ ಮಾಡಂಗಿಲ್ಲ ನಾವು. ಅವ್ರು ಅವರವ್ರ ಕೊಡ್ಲಿಲ್ಲ ಅಂದ್ರೆ ನೀವೇನು ಮಾಡಂಗಿಲ್ಲ. ಇಷ್ಟೆಲ್ಲ ಆದ್ಮೇಲೆ ನೀವು ರಿಜೆಕ್ಟ್ ಯಾಕೆ ಮಾಡಿಲ್ಲ ಅಂತ ನಾವು ನಿಮ್ಮನ್ನು ಪ್ರಶ್ನೆ ಮಾಡ್ಬೇಕು. ಯಾಕೆ ಮಾಡಿಲ್ಲ? ಹೆಸರು ಅವ್ರ ಇನ್ಚಾರ್ಜ್ ಯಾರು? ಮತ್ತೆ ಈ ಹೆಂಗ್ ಪ್ರಶ್ನೆ ಅಂದ್ರೆ ಏನ್ ಬಿಡಂಗಿಲ್ಲ.
ನಿಂಗೆ ವಿಡಿಯೋ ಬಂತು ಹೋಗ್ತಾರೆ.
ಕಡಿಕೊಬ್ಬ ಯಾವ ಆಫೀಸರ್ ಇದ್ದ ನಾವು ಇನ್ಚಾರ್ಜ್ ಅಂತ ಕೇಳ್ಕೊಂಡ್ ಬರ್ತಾವ, ಮತ್ತೆ ಅವ ಇನ್ಚಾರ್ಜ್ ಈಗ ನೀವು ಇಲ್ಲಿಂದ ಹೊರಗೆ ಹೋಗ್ಬೇಕಂದ್ರೆ ಇನ್ಚಾರ್ಜ್ ವ್ಯವಸ್ಥೆ ಮಾಡೇ ಹೋಗ್ಬೇಕು. ಪಾಪ ಅವ್ರ ಕೆಲಸ ಹೋಗ್ಕೊಂಡು
ಸರಿ, 9 ಪೆಂಡಿಂಗ್ ಇದಾವಲ್ಲ, 9 ಪೆಂಡಿಂಗ್ ಇದಾವಲ್ಲ, 9 ಸಕಾಲ ಪೆಂಡಿಂಗ್ ಇದಾವ ಇಲ್ಲಿ. ಇದು ಡೀಟೇಲ್ಸ್ ಬರೋದು ಯಾವ ಅರ್ಜಿ ಏನಂತ ಹ?
ಬರ್ತದೆ ಸರ್, ಪೆನ್ಷನ್ ಬರ್ತದೆ ಸರ್. ಜೂನ್ ಜಮಾ ಆಗ್ಯದ ಸರ್.
9 ಸೇಮ್ ಕಾಪಿನ 9 ಡೀಟೇಲ್
ನೀವು
ಇವ್ದೇನ ಎಷ್ಟು ದಿವ್ಸ ಬಂದೆ ಯಜಮಾನ್ರೆ ನೀವು?
ಹ್ಞೂ ರೀ.
ಮೇಡಮ್ ಆಯ್ತಾ
ಎಷ್ಟು ದಿವಸ ಬಂದಿದ್ದೀವಿ?
ಈಗ 2-3 ತಿಂಗಳ ಲೆಕ್ಕ ಐತಿರಿ ಅದು. ಈಗ ಬಂದೈತೆ ಅದು ಅಷ್ಟೇ. ಈಗ ಅದಕ್ಕೆ ನಿಮ್ಗೆ ತೋರ್ಸಕ್ಕಾಗತ್ತಂದ್ರೆ ರೀ ಮಲಕ್ ನಾವು
ಅಲ್ಲಿ ಪಾಪ ಅವ್ರಿಗೆ ಗೊತ್ತಾಗಲ್ಲ, ನಮಗೆ ಬಂದಾಗ ಹೇಳ್ಬಿಟ್ರೆ ಪಾಪ ಗೊತ್ತಾಗುತ್ತೆ.
ನಮ್ಮ ಈಗ ಹೇಳ್ಯಾರ ಅವರು, ಅದಕ್ಕೆ ತೋರ್ಸಕತ್ತೀನಿ ರೀ.
ಈಗ ನಮ್ಮ ಭಾರತ ದೇಶ ಕೃಷಿಕರ ದೇಶಪ್ಪ ಇದು.
ಹಲೋ.
ಏನ್ ದೊಡ್ಡ ನಾವು ಅಮೇರಿಕಾದಂಗೆಲ್ಲ ಕಂಪ್ಯೂಟರ್ ವ್ಯವಸ್ಥೆ ಮಾಡಕ್ ಆಗಿಲ್ಲ ನಮ್ಮ ಕಡೆಯಿಂದ. ಮತ್ತ್ ಪಾಪ ಅಂತವ್ರು ಬಂದಾಗ ನೀವು ಅವ್ರಿಗೆ ಮಾಡಲಿಲ್ಲ ಅಂತ ನಿಮ್ಗೆ ಯಾಕೆ ಹೆಮ್ಮೆ ಬೇಸರ? ಅವ್ನು ಹೇಳ್ಬೇಕು ಮಾರ್ರೆ, ನೀನ್ ನನಗೆ ಹೇಳಿ ಕೊಡೋದು ಮತ್ತೆ ಯಾಕೆ ಬರ್ತಾನ ಅವ?
ಹೇಳಿ ಸರ್. ಹೇಳಿ ಸರ್, ಜಮಾ ಆಗ್ಯದ.
ಯಾವಾಗ ಜಮಾ ಆಗೈತೆ ಅದು?
ಇಲ್ಲ ಸರ್, ಜೂನ್ಗೆ ಜಮಾ ಆಗ್ಯದ ಸರ್. 10 10.
ಯಜಮಾನ್ರೆ, ಎಷ್ಟು ಸರಿ ಬಂದಿದ್ದೀವಿ ಇದಕ್ಕೋಸ್ಕರ?
ಇದು 6 ಸಾರಿ ಬಂದಿದೆ.
ಬಂದಾಗ ಹೇಳ್ಬಿಟ್ರೆ ಮುಗೀತು ಮಾರ್ರೆ.
ಹೇಳಿ ಸರ್.
ನಿಮ್ ತಪ್ಪಿದ್ದಾಗೂ ಇದು ಮಾಡ್ಕೊಂತೀರಿ, ತಪ್ಪಿಲ್ದಾಗೂ ಮಾಡ್ಕೊಂತೀರಿ. ಈಗ ಬಂದಾಗ ಹೇಳ್ಬಿಟ್ರೆ ಆ ಮನುಷ್ಯ ಈಗ ಪಾಪ ಎಲ್ಲ ಕೆಲಸ ಬಿಟ್ಟಿಲ್ಲ, ಅವ ತನ್ನ ಕೆಲಸ ಮನ್ಯಾಗ ಮಕ್ಕೊಂಡ್ ತೆಗಿಯುವ, ನಾವು ನಿಮಗೇನ್ ಮಾಡೋದು? ಈಗ ನೀವು ಇಲ್ಲೇ ಬರಕ್ ಹಚ್ತಾರೆ, ಅವ್ನು ಹೇಳ್ಬಿಟ್ರೆ ಮುಗಿದೋಗಿರೋದು.
ಹೇಳಿ ಸರ್, ಬರ್ತದೆ ಹೇಳಿ ಸರ್. ಆದ್ರೆ 10ನೇ ತಾರೀಕಿಗೆ ಜಮಾ ಆಗುತ್ತೆ ಸರ್, ಲಗುನ್ ಜಮಾ ಆಗುತ್ತೆ.
ಆಯ್ತಲ್ರಿ?
ಯಜಮಾನ್ರೆ, ಆಯ್ತಲ್ಲ ನಿಮ್ ಕೆಲಸ? ಮತ್ತೆ ಯಾವ್ದೇನಿದೆ ಇಲ್ಲಿ?
ನಿಮ್ಮ ಸಕಾಲ ಅದು ಬರ್ತದೆ ಕಂಡೀಷನ್ ಅಲ್ಲಿ. ನಿಮ್ಮ ಸಕಾಲ ಎಷ್ಟು ಬರ್ತದೆ? ಹ? ಅಲ್ಲ, ಇವ್ರ ಸಕಾಲ ಎಷ್ಟು ಪೆಂಡಿಂಗ್ ಅದು ಸಪರೇಟ್ ಸಕಾಲ ಪೆಂಡಿಂಗ್ ಮೇಡಮ್, ಇದು ಆದ್ಮೇಲೆ ಸಕಾಲ ಪೆಂಡಿಂಗ್ ಅವ್ರದ್ದು ಜಾಸ್ತಿ ಇದೆ ಸರ್ ಪೆಂಡಿಂಗ್.
ತಗೊಳ್ರಿ, ಎಲ್ಲ ಹೋಗ್ಬಿಡ್ತದೆ.
ಅದೇ
ಈ ಇದು ಎಷ್ಟು ಪೆಂಡಿಂಗ್?
ಅದೇ ಸರ್, ನಿಮ್ಮಲ್ಲ ಸರ್.
ಅದ ಇದರ ಬಾಯಿ ಇಲ್ಲೆಲ್ಲ ಇದು ತುಂಬ ದಕ್ಕಿದ್ದೇ ಇದೆ. ಈಗಪ್ಪ ನಿಮ್ದು? ನೀನೆ.